Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಬಂದು ಸುನೀಲ್ ಬರ್ಡೇ ದಿನ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗ್ ನೋಡಿರ್ತೀರಾ, ಸುನೀಲ್ ಬರ್ಡೇಗೆ ನೈಟಲ್ಲಿ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ, ಸಿಂಪಲಾಗಿ ಮಾಡಿದ್ವಿ ಈ ಸಲ. ಪಾಪು ಚಿಕ್ಕದಲ್ವ, ಎಲ್ಲೂ ಹೋಗೋಕ್ಕಾಗಿಲ್ಲ. ಎಲ್ಲಾದರೂ ಹೋದರೂ ಕೂಡ ಸ್ಟೇ ಮಾಡೋಕ್ಕಾಗಲ್ಲ, ಮತ್ತು ಕ್ಲೈಮೇಟ್ ಕೂಡ ಸರಿ ಇಲ್ಲ ಅಂದ್ಬಿಟ್ಟು ಎಲ್ಲೂ ಹೋಗಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಓದ್ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ನೆಕ್ಸ್ಟ್ ಟೈಮ್ ನೋಡೋಣ. ಹಾಗೆ ಪಾಪು ಮಲಗಿದ್ದಾಳೆ ಇವಾಗ. ತ್ರೀ ತ ಅಂದರೆ ಟೂ ತರ್ಟಿ ಆಗಿದೆ. ನೈಟ್ ಮಲ್ಗೋದು ಲೇಟ್ ಆಗಿತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗಿದ್ದು ಎಲ್ಲ ಕೆಲಸ ಮಾಡಿ ಇವಾಗೆಲ್ಲ ಕ್ಲೀನ್ ಆಯಿತು. ಸೊ ಇವಾಗ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡಬೇಕು. ತರಕ್ಕೆ ಹೋಗಿದ್ದಾರೆ ಸುನೀಲು. ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ ಮಾಡೋದು. ಸೊ ನೋಡೋಣ, ಆದಷ್ಟು ಬೇಗ ಬೇಗ ಮಾಡಬೇಕು, ಯಾಕಂದರೆ ಪಾಪು ಮಲ್ಕೊಂಡಿದ್ದಾಳೆ. ಪಾಪು ಕೂಡ ತಲೆ ಸ್ನಾನ ಮಾಡಿಸಿ ಮಲಗಿಸ್ತಾ ಇದ್ದೀನಿ. ಸೊ ನೋಡೋಣ ಎಷ್ಟು ಬೇಗ ಮಾಡ್ತೀನಿ ಅಂತ. ಪಾಪು ಕೂಡ ನಿದ್ದೆ ಮಾಡ್ತಾ ಇದ್ದಾಳೆ ಇವಾಗ. ಸೊ ಮಲಗಿಸ್ಬಿಟ್ಟು ಆದಷ್ಟು ಬೇಗ ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡ್ತೀನಿ. ಹಾಗೆ ಚಿಕನ್ ತಂದಿದ ತಕ್ಷಣವೇ ನಾನು ಹಾಗೆ ತೊಳೆದ್ಬಿಟ್ಟು ಕಬಾಬಿಗೆ ನೆನೆಸಿಟ್ಬಿಟ್ಟೆ. ಹಾಗೆ ಬಿರಿಯಾನಿ ಕೂಡ ನೆನೆಸಿಟ್ಕೊಂಡು ಬೇಗನೆ ಮಾಡ್ತಾ ಇದ್ನಲ್ಲ, ಅದಕ್ಕೆ ವೀಡಿಯೋ ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬೇಗ ಬೇಗ ಬಿಡಿಸ್ಕೊಂಡು ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಚಿಕನ್ ಕೂಡ ಹಾಕಿ ಕಲಿಸ್ತಾ ಇದ್ದೀನಿ. ಇನ್ನೇನು ಅರ್ಧ ಆಗಿದೆ ಇವಾಗ ಬಿರಿಯಾನಿ ಪ್ರೊಸೆಸ್ಸು. ನನಗೇನು ಅಡ್ ಅಡುಗೆ ಮಾಡೋದಕ್ಕೆ ಮಾತ್ರ ನನಗೆ ಯಾವತ್ತೂ ಅಷ್ಟೇ ಕಷ್ಟ ಅಂತ ಅನಿಸಲ್ಲ. ಅಂದರೆ ಬೇಗ ಬೇಗ ಮಾಡಿಬಿಡ್ತೀನಿ. ಹೋದರೆ ಸ್ವಲ್ಪ ಬೇಗನೆ ಬಿಡಿಸ್ಕೊಂಡು ಒಂದು ಕಡೆ ಅದು ಒಂದು ಕಡೆ ಇದು ಅಂತೆಲ್ಲ ಫಾಸ್ಟಾಗಿ ಮಾಡಿಬಿಡ್ತೀನಿ ಅಡುಗೆ ಮಾಡೋದ್ರಲ್ಲಿ ಮಾತ್ರ. ಹಾಗೆ ಪಾಪು ಕೂಡ ಎದ್ಬಿಟ್ಲು. ಹಾಗೆ ಅವಳನ್ನ ಆಟ ಆಡಿಸ್ಕೊಂಡೇ ಬಿರಿಯಾನಿ ಮಾಡಿದೆ ನಾನು. ಸೊ ಅವಳು ಪಾಪ ಮಲ್ಕೊಂಡೇ ಇದ್ಲು, ಏನೋ ಹತ್ತಿಲ್ಲ ಅಂದ್ಬಿಟ್ಟು ಹಂಗೆ ಓಡಾಡ್ಕೊಂಡು ಮಾತಾಡಿಕೊಂಡು ಹಂಗೆ ಬಿರಿಯಾನಿ ಮಾಡಿದೆ. ಕಬಾಬ್ ಮಾತ್ರ ಹಂಗೆ ಇಟ್ಟಿದ್ದೆ, ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ. ಹಾಗೆ ಪಾಪು ಜೊತೆ ಆಟ ಆಡ್ತಾ ಇದ್ದೀನಿ. ಗೈಸ್ ನೋಡಿದ್ರಲ್ಲ ನಮ್ಮ ಪಾಪು ಅವ್ರ ಅಪ್ಪನ ಬರ್ಡೇಯಲ್ಲಿ ಯಾವ ಥರ ಇದ್ಲು ಅಂದ್ಬಿಟ್ಟು. ಪಾಪ ಹನ್ನೆರಡು ಗಂಟೆಗೆ ಇನ್ನು ಹತ್ತು ನಿಮಿಷ ಇದ್ದಂಗೆ ಅವಳಿಗೆ ಎಚ್ಚರಿಕೆ ಆಯ್ತೇನೋ ಗೊತ್ತಿಲ್ಲ. ಅವಾಗ ಎದ್ದೋಳು ಎರಡು ಗಂಟೆವರೆಗೂ ಎದ್ದಿದ್ಲು. ಅವರಪ್ಪ ಜೊತೆ ಕೇಕ್ ಕಟ್ ಮಾಡಿಕೊಂಡು ಆಟ ಆಡಿಕೊಂಡು ನಕ್ಕೊಂಡು. ಇವಳೊಂಥರ ನಿಮಗೆ ಗೊತ್ತಿರುತ್ತೆ ಯಾವ ಥರ ಮಗು ಅಂತ. ಸೊ ನಮ್ಗೆ ನಿಜವಾಗ್ಲೂ ಏನು ಹೇಳ್ಬೇಕಂದ್ರೆ ಗೊತ್ತಾಗಲ್ಲ. ನನಗಂತೂ ಸಖತ್ ಒಂಥರನೇ ಆಗ್ಬಿಡುತ್ತೆ ಈ ಥರ ಒಂದು ಮಗುನ ಅಂತ. ಬಟ್ ಎಲ್ಲರೂ ಹೇಳ್ತಾರೆ ಮುಂದೆ ಗಲಾಟೆ ಮಾಡ್ತಾರೆ, ಮುಂದೆ ವಿಷಯ ಮುಂದಕ್ಕೆ ಎಲ್ಲ. ಯಾಕಂದರೆ ಅವ್ರಿಗೆ ಕಾಲು ಕೈಯೆಲ್ಲ ಬಂದಮೇಲೆ ಓಡಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಎಲ್ಲ ಮಕ್ಕಳು ಮಾಡೋ ತೀಟೆನೆ. ಬಟ್ ಈ ಈ ಟೈಮಲ್ಲಿ ಅಂದರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಈ ಥರ ನಮಗೆ ಕೋಪ್ರೇಟ್ ಮಾಡ್ಕೊಂಡಿರ್ತಾಳಲ್ವ, ಅದೇ ತುಂಬ ಖುಷಿ ಆಗುತ್ತೆ. ಸೊ ಮುಂದೆ ತೀಟೆ ಮಾಡಿದ್ರೆ ಪರವಾಗಿಲ್ಲ, ಎಲ್ಲ ಮಕ್ಕಳು ಮಾಡೋದೇ. ಈ ಟೈಮಲ್ಲಿ ಅಳಲ್ಲ, ಮತ್ತು ನಮ್ಗೆ ಹೆಂಗೆ ಬೇಕೋ ಹಂಗಿರ್ತಾಳಲ್ವ, ಅದೇ ನಮ್ಗೆ ದೊಡ್ಡ ಖುಷಿ. ಸೊ ಅವಳನ್ನ ಆಟ ಆಡಿಸ್ಕೊಂಡು ಹಂಗೆ ಬಿರಿಯಾನಿ ದಮ್ ಬಿರಿಯಾನಿ ಅಲ್ವಾ ಮಾಡ್ತಿರೋದು, ದಮ್ ಕಟ್ಬಿಟ್ಟು ಹಂಗೆ ಬಟ್ಟೆ ಹಾಕಿದ್ದೆ. ಪಾಪು ಆಟ ಆಡ್ತಾ ಇದ್ಲಲ್ಲ, ಬಟ್ಟೆ ಎತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಮಳೆ ಬರೋ ಥರ ಇತ್ತು ಕೂಡ, ಅದಕ್ಕೆ ಪಾಪುನ ಎತ್ಕೊಂಡೆ ಒಂದೊಂದೇ ಎತ್ಕೊ ಬರ್ತಾ ಇದ್ದೆ. ಬೆಡ್ಶೀಟ್ ಹಾಕಿದ್ದಿದ್ದು ಅವಳ್ದೇನೆ. ಸೊ ಅವಳನ್ನ ಇಲ್ಲಿ ಬಿಟ್ಟೋಗೋದು ಚೆನ್ನಾಗಿರಲ್ವಲ್ಲ, ಅವಳು ಒಬ್ಬಳೇ ಇರ್ತಾಳೆ ಅಂದ್ಬಿಟ್ಟು ನನಗೂ ಅಲ್ಲಿ ಎತ್ಕೊಂಬರೋಕೆ ಕೂಡ ಭಯ ಆಗುತ್ತೆ ಅವಳು ಬಿಟ್ಬಿಟ್ಟು ಹೋಗ್ಬಿಟ್ಟು. ಅದಕ್ಕೆ ಅವಳನ್ನ ಎತ್ಕೊಂಡು ಹೋಗಿನೇ ಒಂದೊಂದೊಂದೇ ಎತ್ಕೊಬಂದು ಮನೇಲಿ ಹಾಕ್ತಾ ಇದ್ದೆ.
ಅವಳಿಗೂ ಒಂಥರ ಖುಷಿ ಆಗ್ತಾ ಇರುತ್ತೆ, ನಾವು ಆ ಥರ ಎತ್ಕೊಂಡು ಓಡಾಡ್ತೀವಿ ಓಡಾಡ್ತಾ ಇರ್ತೀವಲ್ವ. ಸೊ ಅವಳಿಗೂ ಖುಷಿ ಅಂದ್ಬಿಟ್ಟು ಎತ್ಕೊಂಡು ಆಟ ಆಡಿಸ್ಕೊಂಡು ಒಂದೊಂದು ಬೆಡ್ಶೀಟೇ ತೊಗೊಬಂದು ಮನೇಲಿ ಹಾಕ್ತಾ ಇದ್ದೆ. ಹಾಗೆ ನಮ್ಮ ಪಾಪು ಡ್ರೆಸ್ ಯಾವ ಥರ ಕಾಣಿಸ್ತಿದೆ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೆ ಅವ್ರ ಅಪ್ಪನ ಬರ್ಡೇ ಅಂದ್ಬಿಟ್ಟು ಹೊಸ ಡ್ರೆಸ್ ಹಾಕಿದೆ, ತುಂಬ ಚೆನ್ನಾಗಿತ್ತು. ನಮಗಂತೂ ಸಖತ್ ಇಷ್ಟ ಆಯಿತು. ಈ ಥರ ಅವಳು ಕರೆಕ್ಟಾಗಿ ಫಿಟ್ ಆಯಿತು ಆ ಶರ್ಟ್ ಹೇಳ್ಬೇಕಂದ್ರೆ. ಮಿಡ್ ಅಂದರೆ ಅದು ಶಾರ್ಟ್ಸ್ ಮಾತ್ರ ಸ್ವಲ್ಪ ಲೂಸ್ ಆಗಿತ್ತು, ಪರವಾಗಿಲ್ಲ ಮುಂದಕ್ಕೆ ಆಗುತ್ತೆ ಅಂದ್ಬಿಟ್ಟು ಅದೇ ಹಾಕಿ ನೋಡಿ ಇದೆಲ್ಲ ಹಾಕಿದ್ದೆ. ಬಿಸಿಲಿಗೆ ಎತ್ಕೊಬಂದು ಒಂದೊಂದಾಗಿ ಇಟ್ಕೊಂಡಿದ್ದೆ. ಇವಾಗ ಇದನ್ನೆಲ್ಲ ಮಡಚಿ ಇಟ್ಕೋಬೇಕು. ಹಾಗೆ ಪಾಪು ಹತ್ರ ಎತ್ಕೊಬಂದು ಹಾಕ್ಕೊಂಡು ಪಾಪುನ ಆಡಿಸ್ಕೊಂಡು ಇದೆಲ್ಲ ಮಡ್ಚಿಡೋಣ ಅಂತ ಎತ್ಕೊಬಂದು ಅವಳ ಹತ್ರನೇ ಹಾಕ್ತಾಯಿದ್ದೆ. ಅವಳ ಫೇವ್ರೆಟ್ ಟೆಡ್ಡಿನ ಕೊಟ್ಬಿಟ್ಟು ಹಾಗೆ ಈ ಕಡೆ ನೋಡಿದ್ರೆ ಬಿರಿಯಾನಿ ರೆಡಿಯಾಗಿತ್ತು. ಸೊ ದಮ್ ಕಟ್ಟಿದ್ನಲ್ಲ ಅದು ಸ್ಲೋಲಿ ಇಟ್ಟಿದ್ದೆ. ಸೊ ಅದನ್ನು ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಅದನ್ನು ಆಫ್ ಮಾಡಿ ಪಾಪು ಹತ್ರ ಹಾಡ್ಕೊಂಡು ಬೆಡ್ಶೀಟೆಲ್ಲ ಮಡ್ಚಾಕ್ತಾ ಇದ್ದೀನಿ. ನೋಡಿ ಹಾಗೆ ಮಾತಾಡ್ಕೊಂಡು ಅವಳ ಹತ್ರ ಹಾಡ್ಕೊಂಡು ಮಡ್ಚಿಡ್ತಾ ಇದ್ದೀನಿ.
ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ. Finish. Take it your kerchief. Take it.
Take it your kerchief. Yay! Very good. Very good. ಹಾ, ವೆರಿ ಗುಡ್. ಈ ಥರನೇ ಮಾಡ್ಬೇಕು ಬಂಗಾರಿ. ಇಟ್ಕೋ, ನಿನಗೆ ಇದು ಜೆಲ್ ಬಂದರೆ ಉಜ್ಕೊಬೇಕು. ಹಾಂ, ವೆರಿ ಗುಡ್. ಆ ಥರ ಇದು ಪಾಪು ನಿಂದು. ಒಂದ್ ಮಾಡ್ತಾ ಇದೀಯ ಬಂಗಾರಿ? ಒಂದ್ ಮಾಡ್ತಾ ಇದೀಯಾ? ಬಿರಿಯಾನಿ ತಿಂತೀಯ ನೀನು? ಬಿರಿಯಾನಿ ಬಿರಿಯಾನಿ ತಿಂತೀಯಾ ಬಂಗಾರಿ? ಬಂಗಾರಿ, ಪಪ್ಪ ಎಲ್ಲಿ? ಪಪ್ಪ ಎಲ್ಲೋಯ್ತು? ಬಂಗಾರು ಪಪ್ಪ ಎಲ್ಲೋಯ್ತು ಹೇಳಲ್ವ ನೀನು? ಹೇಳಲ್ವ ನೀನು? ಬಂಗಾರು ಬಂಗಾರಿ ಇಲ್ಲಿ, ಬಂಗಾರಿ ಇಲ್ಲೋಡು. A B C D E F G H I J K L M N P Q R S T U V W X Y Z. ಬಾ ಬಾ ಬಂಗಾರಿ ಬಾ. A B C D A B C D E F G Guys, ಪಾಪುಗೆ ಏನಾದರೂ ಅಳೋ ಥರ ಅವಳಿಗೆ ಇರಿಟೇಷನ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಅವಳ ಫೇಸ್ ಹಂಗೆ ನೋಡಿದ ತಕ್ಷಣ ನಾನು ಎ ಬಿ ಸಿ ಡಿ ಹೇಳ್ತೀನಿ. ಸೊ ಅವಳು ನಗ್ಬಿಡ್ತಾಳೆ. ಅವಳಿಗೆ ಅದೇ ಒಂದು ಇದು ಏನಂತ ಗೊತ್ತಿಲ್ಲ ಅವಳಿಗೆ. ಅವಳು ಅಳ್ತಾ ಇದ್ದಾಳೆ ಇಲ್ಲಾಂದರೆ ಇರಿಟೇಟ್ ಮಾಡ್ಕೋತಾ ಇದ್ದಾಳೆ ಅಂದರೆ ಎ ಬಿ ಸಿ ಡಿ ಹೇಳಿದ್ರೆ ಸರಿ ಹೋಗ್ಬಿಡುತ್ತೆ, ನಗ್ ನಕ್ಕೊಂಡು ಇದ್ಬಿಡ್ತಾಳೆ. ಇವಾಗ ಕೂಡ ಅಷ್ಟೇ, ಎಡಿಟ್ ಮಾಡಬೇಕಂದ್ರೆ ಅವಳ ವಾಯ್ಸ್ ಅಂದರೆ ಎ ಬಿ ಸಿ ಡಿ ಹೇಳ್ತಾ ಇದ್ದೀನಲ್ಲ, ಆ ವಾಯ್ಸ್ ಕೇಳ್ಕೊಂಡು ನಗಿತಾನೆ ಇದ್ದಾಳೆ ಪಕ್ಕದಲ್ಲಿ ಮಲ್ಕೊಂಡು. ಸೊ ಆ ಥರ ಏನೋ ಒಂಥರ ಖುಷಿ ಅವಳಿಗೆ ಎ ಬಿ ಸಿ ಡಿ ಅಂದರೆ.
ನಗಿಯೋದಲ್ಲ, ನೋವಾಗುತ್ತೆ ನಿಂಗೆ, ಗೊತ್ತಿಲ್ವಾ ನಿಂಗೆ? ನೋವಂದ್ರೂ ಗೊತ್ತಿಲ್ಲ ಅಲ್ಲ ನಿಂಗೆ, ಗೊತ್ತಾ? ಅಲ್ಲೇ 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 ಅಲ್ಲೇ, ನಗಿತಾನೇ ಇರು, ನಗಿತಾನೇ ಇರು, ಯಾವಾಗಲೂ ಬೈದ್ರು ನಗಿತೀಯ, ಎಲ್ಲದಕ್ಕೂ ನಗಿಯೋದೇನಾ? ಏನ್ ಹಂಗ್ ನೋಡ್ತಾ ಇರೋದು ಏನೋ? ಅಮ್ಮೋ ಅಮ್ಮೋ ಅಮ್ಮೋ, ಕಲಿ ಕಲಿ. ಅಯ್ಯ ಬಂಗಾರಿ, ಕರ್ಚಿಪಲ್ ಹೆಂಗ್ ಒರ್ಸ್ಕೊಳ್ಳೋದು? ಇಂದ ಮೂತಿ ಒರ್ಸ್ಕೊ, ಮೂತಿನ ಮೂತಿ ಒರ್ಸ್ಕೊ ಬಂಗಾರಿ, ಮೂತಿ ಒರ್ಸ್ಕೊ, ಒರ್ಸ್ಕೊ ಮೂತಿನ. ವೆರಿ ಗುಡ್. ಇಂದ ಮೂತಿ ಒರ್ಸ್ಕೊ ಬಂಗಾರಿ, ಮೂತಿ ಒರ್ಸ್ಕೊ, ಇಂದ ಮೂತಿ ಒರ್ಸ್ಕೊ, ಮೂತಿನ ಜೊಳ್ಳು ಒರ್ಸ್ಕೊ, ಜೊಳ್ಳು. ಇಂದ ವೆರಿ ಗುಡ್.
ಫುಲ್ಲು ಮಳೆ ಬರೋ ಥರ ಆಗ್ಬಿಟ್ಟಿದೆ. ದಮ್ ಬಿರಿಯಾನಿ ರೆಡಿ ಆಯಿತು, ಬಿಸಿ ಬಿಸಿ ಕಬಾಬು. ಪಾಪು ಇಲ್ಲಿ ಮಲಗಿದಾಳೆ, ಆಟ ಆಡ್ತಾ ಇದ್ದಾಳೆ ಪಾಪು. ಹಾಯ್ ಬಂಗಾರಿ, ಹಲೋ ಹಾಯ್. ಮಳೆ ಬೇರೆ ಫುಲ್ಲಾಗಿ ಬರ್ತಿದೆ ಫ್ರೆಂಡ್ಸ್. ಮಳೆ ಜೊತೆಗೆ ಬಿಸಿ ಬಿಸಿ ಕಬಾಬ್ ಮತ್ತೆ ದಮ್ ಬಿರಿಯಾನಿ ತಿಂತಾ ಇದ್ರೆ ವಾ ಸೂಪರಾಗಿರುತ್ತೆ. ಸೊ ಸುನೀಲ್ ಇಲ್ಲ, ನಾನು ಇವಾಗ ಬಿಸಿ ಬಿಸಿ ಮಾಡ್ಕೊಂಡು ನಾನು ತಿಂತೀನಿ. ಹೇಳ್ಬೇಕಂದ್ರೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು, ನಾಷ್ಟನೇ ಮಾಡಿಲ್ಲ ನಾನು. ಟೈಮ್ ಇವಾಗ ನಾಲ್ಕೂವರೆ ಆಯಿತು. ನಾಲ್ಕು ಗಂಟೆಗೆಲ್ಲ ಬಿರಿಯಾನಿ ರೆಡಿ ಆಗೋಯ್ತು, ಕಬಾಬು ರೆಡಿ ರೆಡಿ ಆಗಿತ್ತು. ಬಟ್ ಬಿಸಿ ಬಿಸಿ ಮಾಡ್ಕೊಡೋಣ ಅಂತ ಸುಮ್ಮನೆ ಇದ್ದೆ. ಬಿರಿಯಾನಿ ಇದು ರೆಸಿಪಿ ಕೂಡ ನನ್ನ ಚಾನಲಲ್ಲಿದೆ, ಯಾರಿಗೆಲ್ಲ ಮಾಡೋಕ್ಕೆ ಬರಲ್ಲ ಸೊ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದರೆ ಹೋಗಿ ನೋಡಿಕೊಂಡು ಮಾಡ್ಕೊಂಡು ತಿನ್ನಿ.
ಬಂಗಾರಿ, ಏಯ್ ಏಯ್. ಸೊ ಗಾಯ್ಸ್, ಎಲ್ಲ ಕೆಲಸ ಆಯಿತು, ಬಿರಿಯಾನಿ ಆಯಿತು, ಕಬಾಬ್ ಆಯಿತು, ತಿಂದಿದ್ದಾಯಿತು. ಟೈಮ್ ಕೂಡ ಇವಾಗ ಒಂಬತ್ತುವರೆ ಆಯಿತು. ಸೊ ಸುನೀಲ್ ಬರ್ಡೇ ಕೂಡ ಈ ಸಲ ಸಿಂಪಲ್ ಆಗಿ ಆಯಿತು. ಸೊ ಎಲ್ಲೂ ಹೋಗೋಕ್ಕಾಗಿಲ್ಲ ನನಗೆ ಪಾಪುನ ಎತ್ಕೊಂಡು. ಅವರಂತೂ ಅವ್ರ ಪಾರ್ಟ್ನರ್ ಜೊತೆ ಹೋಗಿದ್ದಾರೆ. ಇವಾಗ ಬರೋ ಟೈಮ್ ಆಗಿದೆ, ಇನ್ನೇನು ಬರ್ತಾ ಇದ್ದಾರಂತೆ. ಸೊ ನಾನು ಕೂಡ ತಿಂದ್ಬಿಟ್ಟು ಪಾಪು ಜೊತೆ ಹಾಡ್ಕೊಂಡಿರ್ತೀನಿ. ಅವ್ರು ಬಂದಮೇಲೆ ಮಲ್ಕೋಬೇಕು. ನೈಟ್ ಕೂಡ ನಿದ್ದೆ ಇರಲಿಲ್ಲ. ಸೊ ತಲೆನೋವು ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಆದಷ್ಟು ಬೇಗ ಇವತ್ತು ನಿದ್ದೆ ಮಾಡ್ತೀನಿ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಇತ್ತು ನಮ್ಮ ದಿನ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್. ಬಂಗಾರಿ ಬಾಯ್ ಸಿಪ್ಪು ಬಂಗಾರಿ. ಸೊ ನೋಡಿ, ನಮ್ಮ ಪಾಪು ಸೈಲೆಂಟಾಗಿ ನೋಡ್ಕೊಂಡಿದ್ದಾಳೆ. ನಂಗೆ ನಿದ್ದೆ ಬರ್ತಾ ಇದೆ ಆಲ್ರೆಡಿ. ಸೊ ಪಾಪುನ ಮಲಗಿಸ್ಬಿಟ್ಟು ಮಲ್ಕೋತೀನಿ. Okay guys, bye bye.